Hi, welcome back to my channel. ಇವತ್ತು ನಾನು ನಿಮಗೆ ನನಗೆ ಗೊತ್ತಿರೋವಂಥ ಪೂಜೆ ಹೇಗೆ ಮಾಡೋದು ಮತ್ತು ಪೂಜಾ ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಮೊದಲಿಗೆ ನಾನು ಕಲಶನ 3 ಸತಿ ಕದಲಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಹೂವು ಮತ್ತು ಎಲೆ ಎಲ್ಲದನ್ನ ನಾನು ತಕ್ಕೊತಾ ಇದ್ದೀನಿ. ನೀಟಾಗೆಲ್ಲನೂ ನಾನು ತಕ್ಕೊಂಡು ಸೊ ಇವಾಗ ಅಡುಗೆ ಮನೆಯಲ್ಲಿ ನಾನು ತೊಳ್ಕೊತೀನಿ. ಸೊ ನಂಗೆ ಸಪ್ರೇಟು ಸಿಂಕೆಲ್ಲ ಇಲ್ಲ. ಸೊ ಅಂದರೆ ನಾನು ಪಾತ್ರೆ ತೊಳಿತೀರ ಅದೇ ಸಿಂಕಲ್ಲೇ ತೊಳಿತೀನಿ, ಬಟ್ ಒಳಗಿಡೋದಿಲ್ಲ. ಸೊ ಮೇಲ್ಗಡೆ ಶೆಲ್ಫ್ ಮೇಲೆ ಇಟ್ಕೊಂಡು ನಾನು ತೊಳಿತೀನಿ. ಸೊ ತೊಳೆಯೋದಕ್ಕೆ ನಾನು ಏನೂ ಯೂಸ್ ಮಾಡೋದಿಲ್ಲ ಜಾಸ್ತಿ. ಸೊ ಬೆಳ್ಳಿ ಪಾತ್ರೆ ತೊಳೆಯೋದಕ್ಕೆ ನಾನು ಬರೀ ಸಬೀನದಲ್ಲೇ ತೊಳೆಯೋದು ಮತ್ತು ಕೈಯಲ್ಲೇ ತೊಳೆಯೋದು. ನಾನು ಯಾವುದೇ ಥರ ಸ್ಕ್ರಬ್ ಆಗಲಿ ನಾರಾಗಲಿ ಯೂಸ್ ಮಾಡೋದಿಲ್ಲ, ಕೈಯಲ್ಲೇ ನಾನು ಉಜ್ಜಿ ತಿಕ್ಕಿ ತೊಳಿತೀನಿ. ಸೊ ನೆಕ್ಸ್ಟು ನಾನು ಹಿತ್ತಾಳೆ ತಾಮ್ರದನ್ನೆಲ್ಲ ಹುಣ್ಸೆಹಣ್ಣು ಹಾಕಿ ತೊಳೆದು ಮತ್ತು ನೆಕ್ಸ್ಟ್ ಒಂದು 5 ನಿಮಿಷ ಬಿಟ್ಟು ಅದಕ್ಕೆ ಪೀತಾಂಬರಿ ಹಾಕಿ ತೊಳಿತೀನಿ. ಸೊ ನೋಡಿ ಎಲ್ಲ ಎಷ್ಟು ನೀಟಾಗೆಲ್ಲ ಕ್ಲೀನಾಗಿ ನಾನು ಕೈಯಲ್ಲೇ ತೊಳೆಯೋದು, ಯಾವುದೇ ಥರ ಸ್ಕ್ರಬ್ಬರೆಲ್ಲ ಯೂಸ್ ಮಾಡೋದಿಲ್ಲ. ಸೊ ನೀಟಾಗಿ ಚೆನ್ನಾಗಾಗುತ್ತೆ. ನೆಕ್ಸ್ಟು ಇಲ್ಲೆಲ್ಲದಕ್ಕೂ ಕುಂಕುಮ ಇಟ್ಕೊತಾ ಇದ್ದೀನಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ನೋಡಿ ನೀಟಾಗೆಲ್ಲನೂ ನೀಟಾಗೆಲ್ಲ ದೇವ್ರ ಸಾಮಾನೆಲ್ಲ ನಾವು ನೀಟಾಗಿ ಒಂದು ಬಟ್ಟೆಯಲ್ಲಿ ಅಥವಾ ಒಂದು ಟಿಶ್ಯೂನಲ್ಲಿ ಸೊ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ಕ್ಲೀನ್ ಮಾಡಿಲ್ಲ ಅಂದರೆ ನೀರಲ್ಲಿ ಹಂಗಂಗೆ ಉಟ್ಕೊಂಡು ಕರೆ ಕುತ್ಕೊಬಿಡುತ್ತೆ. ಸೊ ನಾನಿಲ್ಲಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಕಲಶನ ರೆಡಿ ಮಾಡ್ಕೊತೀನಿ. ಕಲಶಕ್ಕೆ ನಾನೊಂದು ಕಾಯಿನ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ. ಸೊ ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಕಲಶಕ್ಕೆ ನೀರು ಹಾಕಿ ಕಾಯಿನ ಹಾಕಿ ಅದಕ್ಕೊಂದು ನಾನು ತಾವರೆ ಹೂದ ಬೀಜ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಬಂದು ಲಕ್ಷ್ಮೀ ದೇವಿಗೆ ಕೆಂಪು ಹೂವು ಅಂದರೆ ತುಂಬ ಇಷ್ಟ. ಸೊ ನಾನು ರೋಸ್ ಹಾಕ್ಕೊತಾ ಇದ್ದೀನಿ ಮತ್ತು ಅರ್ಶಿನ ಕುಂಕುಮ ಹಾಕ್ಕೊತಾ ಇದ್ದೀನಿ ಹಾಗೇ. ನೆಕ್ಸ್ಟು ಬಂದು ಕುಂಕುಮದ ಬಟ್ಲಿಗೆ ನಾನೊಂದು ಕಾಯಿನ ಹಾಕ್ಕೊತಾ ಇದ್ದೀನಿ, 1 ರೂಪಾಯಿ ಕಾಯಿನು. ನೆಕ್ಸ್ಟ್ ಅದಕ್ಕೆ ಕುಂಕುಮ ಹಾಕ್ಕೊತಾ ಇದ್ದೀನಿ. ಸೊ ಕಾಯಿನ ಹಾಕೋದ್ರಿಂದ ತಾಯಿ ಮಹಾಲಕ್ಷ್ಮಿಗೆ, ಸೊ ನಾವು ಮಹಾಲಕ್ಷ್ಮಿ ದೇವ್ರ ಮುಂದೆ ಇದನ್ನು ಇಡೋದ್ರಿಂದ ಸೊ ಒಂದು ಅನುಗ್ರಹ ಸಿಗುತ್ತೆ. ಸೊ ಆರ್ಥಿಕತೆ ನಮಗೊಂದು ಸ್ವಲ್ಪ ಸುಧಾರಿಸುತ್ತೆ, ಯಾವುದೇ ಥರ ಪ್ರಾಬ್ಲಮ್ ಬರೋದಿಲ್ಲ ಅಂಥೇಳಿ. ಸೊ ನಾನು ಇದೊಂದು ಟಿಪ್ಸ್ನ ಫಾಲೋ ಮಾಡ್ತೀನಿ. ಸೊ ಈ ಅರ್ಶಿನ ಕುಂಕುಮನ ಯಾವಾಗಲೂ ಅಷ್ಟೇ ದೇವ್ರ ಮನೇಲಿ ಖಾಲಿ ಇಡಬಾರ್ದು, ಫುಲ್ ಯಾವಾಗಲೂ ತುಂಬಿ ಇರಬೇಕು. ನೆಕ್ಸ್ಟು ಕಲಶದ ತಟ್ಟೆಗೆ ನಾನಿಲ್ಲಿ 3 ಇಡಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ನಮ್ಮದು ಚಿಕ್ಕದು ಕಲಶ ತಟ್ಟೆ. ಸೊ ಅದನ್ನು ನಾನು 3 ಇಡಿ ಹಾಕ್ಕೊಂಡು, ನೀವು ಬೇಕಂದ್ರೆ 5 ಇಡಿ ಹಾಕ್ಕೋಬೋದು. ಸೊ ನಾನು ಅದ್ರ ಮೇಲೆ ಇವಾಗ ಓಮ್ ಅಂತ ಬರ್ಕೊತಾ ಇದ್ದೀನಿ. ಓಮ್ ಆದರೂ ಬರಿಬೋದು, ಸ್ವಸ್ತಿಕ್ ಆದರೂ ಸಹ ಬರಿಬೋದು. ಸೊ ಇವಾಗ ನಾನು ಅರ್ಶಿನ ಕುಂಕುಮನ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸೊ ಇದು ನೆಕ್ಸ್ಟ್ ಹಾಕೊಂಡಿದ್ದಕ್ಕೆ ನಾನು ಕಲಶ ಇಕ್ಕೊತಾ ಇದ್ದೀನಿ. ಕಲಶ ಇಟ್ಕೊಂಡು ನಾನು ಇದ್ರ ಸುತ್ತ ಕಲಶದ ಮೇಲೆ ಅಕ್ಕಿ ಹಾಕಿದ್ಮೇಲೆ ಅದಾದಮೇಲೆ ನಾನು ಕಾಯಿನೂ ಸಹ ಹಾಕ್ಕೊತೀನಿ. ಕಾಯಿನ ಹಾಕಿರೋ ವೀಡಿಯೋ ಕ್ಲಿಪ್ಪಿಂಗು ಮಿಸ್ ಆಗಿದೆ. ಸೊ ನೀವು ಬೇಕಂದರೆ ಕಾಯಿನೂ ಸಹ ಹಾಕ್ಕೋಬೋದು ಅದ್ರ ಸುತ್ತ. ನೆಕ್ಸ್ಟು ಮಹಾಲಕ್ಷ್ಮಿಗೂ ಅಷ್ಟೇ ಒಂದು ಬೆಳ್ಳಿ ಬಟ್ಲಲ್ಲಿ ಅಕ್ಕಿ ಹಾಕಿ ಇಕ್ಕಿದ್ದೀನಿ. ಅಕ್ಕಿ ಆದಮೇಲೆ ಲಕ್ಷ್ಮೀ ದೇವಿನ ಇಟ್ಟಿದ್ದೀನಿ. ನೆಕ್ಸ್ಟು ಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ತಾವರೆ ಹೂದ ಬೀಜ ಹಾಕ್ಕೊಂಡಿದ್ದೀನಿ ಮತ್ತು 9 ಕವಡೆನೂ ಸಹ ನಾನು ಹಾಕ್ಕೊಂಡಿದ್ದೀನಿ ಇಲ್ಲಿ. ಸೊ ಇದೆಲ್ಲ ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು. ಸೊ ಅದರಿಂದ ನಾನು ಇದನ್ನೆಲ್ಲ ಇಟ್ಕೊಂಡಿದ್ದೀನಿ.
ಲಕ್ಷ್ಮೀ ದೇವಿಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಅದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದೆ. ಸೊ ಇವಾಗ ಇಲ್ಲಿ ದೇವ್ರ ಮನೆನ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಕೋಣೆನ ಕ್ಲೀನ್ ಮಾಡಬೇಕಾದಾಗ ಸೊ ನಾನು ಸ್ವಲ್ಪ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಗೋಮೂತ್ರನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾನು ಇಲ್ಲಿ ದೇವ್ರು ಕ್ಲೀನ್ ಮಾಡೋಂಥ ಬಟ್ಟೆನೇ ಇದೆ, ಸಪ್ರೇಟಾಗಿ ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಆ ಒಂದು ಬಟ್ಟೆನ ನಾನು ದೇವ್ರ ಮನೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಬರ್ತೀನಿ. ದೇವ್ರ ಫೋಟೋಸ್ನೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ನಾವು ಗಂಧ ಹಚ್ಚೋದ್ರಿಂದ ಮತ್ತು ವಿಭೂತಿ ಹಚ್ಚೋದ್ರಿಂದ ನಾನು ಅದಕ್ಕೆ ನೀರು ಹಾಕೋ ಬದಲು ಸ್ವಲ್ಪ ರೋಸ್ ವಾಟರ್ನ ಹಾಕೋತೀನಿ. ಸೊ ಒಂದೊಳ್ಳೆ ಪರಿಮಳ ಕೂಡ ಸಿಗುತ್ತೆ ನಮಗೆ ದೇವ್ರ ಮನೆಯಲ್ಲಿ. ನೆಕ್ಸ್ಟು ರಂಗೋಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಕೊಂಡಾದ್ಮೇಲೆ ನಾನಿಲ್ಲಿ ಅಷ್ಟದಳ ಪುಷ್ಪ ರಂಗೋಲಿನ ಬಿಟ್ಕೊಂಡಿದ್ದೀನಿ ಕಳಶ ಇಡೋ ಜಾಗದಲ್ಲಿ. ಸೊ ಅದಕ್ಕೆ ನಾನು ಅರ್ಶಿನ ಕುಂಕುಮನ ಸಹ ಹಾಕ್ಕೊತಾ ಇದ್ದೀನಿ. ಕಳಶ ಇಡೋಕ್ಕೂ ಮುಂಚೆ ನಾವು ಇಂಥ ಒಂದು ರಂಗೋಲಿನ ಬರ್ಕೋಬೇಕು. ಬರೆದಾದ್ಮೇಲೆ ಒಂದು ಜಾವತ್ ಪೌಡರ್ ಅಂತ ಸಿಗುತ್ತೆ ನಿಮಗೆ ಗ್ರಂಥಿಕೆ ಅಂಗಡೀಲಿ. ಸೊ ಇದು ಒಂದು ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ದೇವಸ್ಥಾನಗಳಿಗೆ ಹೋದಾಗ ಹೆಂಗೆ ನಿಮಗೆ ಒಂದು ಸುವಾಸನೆ ಬರುತ್ತೋ ಅದೇ ಥರ ಬರುತ್ತೆ. ಸೊ ಅದರಿಂದ ನೀವು ದೀಪಕ್ಕೆ ಇದನ್ನು ಹಾಕ್ಕೊಬೇಕು. ಎಣ್ಣೆ ಬಿಟ್ಟು ಇದಕ್ಕೆ ಇದೊಂದು ಜಾವತ್ ಪೌಡರ್ನ ಹಾಕ್ಕೋಬೇಕು ದೀಪದೊಳಗೆ. ಅದಾದಮೇಲೆ ಈ ಒಂದು ಅಕ್ಷಯ ಪಾತ್ರೆಗೂ ಸಹ ನಾನು ಹಾಕ್ಕೊತಾ ಇದ್ದೀನಿ. ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನಿಮ್ಗೆ ಯಾವ ಥರ ಡೆಕೋರೇಷನ್ ಬೇಕು ಆ ಥರ ಮಾಡ್ಕೋಬೋದು. ನನ್ನ ಹತ್ರ ಇದೊಂದೇ ಹೂವು ಇದ್ದಿದ್ದು, ಸೊ ಇದೊಂದೇ ಹೂವನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ದೀಪ ಹಚ್ಚಬೇಕಾದಾಗ ಬೆಂಕಿ ಕಡ್ಡೀಲಿ ಯಾವುದೇ ಕಾರಣಕ್ಕೂ ದಯವಿಟ್ಟು ಡೈರೆಕ್ಟಾಗಿ ಹಚ್ಚಕ್ಕೆ ಹೋಗ್ಬೇಡಿ, ಗಂಧದ ಕಡ್ಡಿಯಿಂದಲೇ. ಸೊ ನೀವು ದೀಪನ ಬೆಳಗಬೇಕು. ಸೊ ಗಂಧದ ಕಡ್ಡಿಯಿಂದ ದೀಪ ಬೆಳಗಿದ್ರೆ ತುಂಬ ಒಳ್ಳೆಯದು. ಸೊ ದೀಪ ಬೆಳಗಬೇಕಾದಾಗ ನಿಮಗೆ ಗೊತ್ತಿರೋಂಥ ಶ್ಲೋಕಗಳನ್ನ ಹೇಳ್ಕೊಳ್ಳಿ. ನಾನಿಲ್ಲಿ 5 ದೀಪನ ಹಚ್ತೀನಿ ದಿನಾಗ್ಲೂ. ಸೊ ಒಂದು ದೀಪ ಬಂದು ತುಳಸಿ ಗಿಡದ ಹತ್ರ ಹಚ್ತೀನಿ. Thank you.